ಬೆಳೆಗಳಿಗೆ ಅದಕ್ಕೆ ಬಂದಂತ ಈ ಗಿಡಗಳ ಹಣ್ಣುಗಳಿಗೆ ಹಿಂಗೆ ಶೀಳಾಕ್ ಶುರು ಮಾಡ್ತಾವ. ಬಾಳೆಕಾಯಿ ಶೀಳಿರ್ತಾವ ನೋಡಿರಿ, ಪಪ್ಪಾಯಿ ಶೀಳಾಕ್ ಶುರು ಮಾಡ್ತಾವು. ಇನ್ನು ಹಣ್ಣಿನ ಗಿಡಗಳು, ಹಣ್ಣು ಭಾಳ ಚಲೋ ಬಂದು ರೀ, ಶೀಳಾಕ್ ಹತ್ತಿದ್ವು ರೀ. ಯಾಕಂದ್ರೆ ಮ್ಯಾಗ್ನೀಷಿಯಂ ಕಡಿಮೆ ಆಗೈತಿ. ಇನ್ನು ಅಲ್ಲಿ ಆ ಹೊಲದಾಗ ಮ್ಯಾಗ್ನೀಷಿಯಂ ಕಡಿಮೆ ಇತ್ತು ಅಂದ್ರೆ ಬೆಳೆಗೂ ಕಡಿಮೆ ಆಕೈತಿ, ಬೆಳೆ ಕಡಿಮೆ ಇತ್ತಂತಂದ್ರೆ ಆ ಗಿಡಗಳಿಗೆ ಕಡಿಮೆ ಆಕೈತಿ, ಆ ಮೇವಿಗೆ ಕಡಿಮೆ ಆತಂದ್ರೆ ಆ ಮೇವು ತಿಂದಂಥ ದನಗಳಿಗೆ, ಆಕಳುಗಳಿಗೆ, ಆಕಳುಗಳು ಎಮ್ಮೆಗಳು ಇದ್ದು ಅಂತಂದ್ರೆ ಮ್ಯಾಗ್ನೀಷಿಯಂ ಕಡಿಮೆ ಆತು ಅಂತಂದ್ರೆ ಹಿಂದಿನ ಮಲಿ ಮ್ಯಾಗ ಏರ್ತಾವು, ಮುಂದಿನ ಮಲಿ ಕೆಳಗೆ ಇಳಿತಾವು. ಕೆಚ್ಚಲು ಇರ್ತೈತಲ್ಲ, ಕೆಚ್ಚಲ್ದಾಗ ಎರಡು ಮಲಿ ಮ್ಯಾಗ ಏರಿರ್ತಾವು, ಎರಡು ಕೆಳಗೆ ಇಳಿದಿರ್ತಾವು. ಯಾಕೆ ಹಿಂಗಾಕೈತಿ? ಕಡಿಮೆ ಆಗೈತಿ. ಮತ್ತ ಅದು ಅಲ್ದ ಹಿಂಗಾಲಿನ ಕುರ ಇರ್ತಾವಲ್ಲ, ಅವು ಹೊರಗೆ ಹೋಗ್ತಾವು, ಮುಂಗಾಲಿನ ಕುರ ಒಳಗೆ ಬರ್ತಾವ. ಯಾಕಂದ್ರೆ ಈ ಮೇವು ತಿಂದದ್ದಕ್ಕೆ ನಿಮ್ಮ ಹೊಲ್ದಾಗ ಅದು ಇಲ್ಲ, ಇಲ್ಲದ್ರಾಗ ಇಂಥ ಮೇವು ಬಂದೈತಿ. ಆ ಮೇವು ತಿಂದದ್ರ ಪರಿಣಾಮ ಅವಕ್ಕಾಗೈತಿ. ಅವಕ್ರ ಹಾಲು ಕುಡ್ದು ಕೂಡಲೇ ಇದು ಹಿಂಗ ಹಿಂಗ ಅಡ್ಡಾಡತ್ತೆ. ಇವನು ನಿನ್ನೆ ಮೊನ್ನೆ ಬೇಷ ಇದ್ದ, ಇವನು ಈ ಕಾಲು ಗುಂಡಾದು ಹಿಂಗಾದು. ಯಾಕೆ ಹಿಂಗಾದಪ್ಪ ಅಂದ್ರೆ ಅದು ಕಡಿಮೆ ಆಗೈತಿ ಅಂತ. ಅಂದ್ರೆ ಇದ್ರ ಪರಿಣಾಮ ಎಲ್ಲಿ ತನ ನಮ್ಮ ಕಾಲಿಗೆ ಬರುದ ಅದು ತಿಳ್ಕೊರಿ ನೀವು. ಅದಕ್ಕ ನೀವು ಅನ್ನೋರು, ನಾವು ಒಣ ಬೇಸಾಯದಲ್ಲಿ ಸಾವಯವ ಮಾಡಕತ್ ಬಂದಿದ್ದೀವಿ, ಇದು ಅಡ್ಡಗಾಲಿಗೆ ಬತ್ತಲ್ರಿ. ಶಿವಾಯನ್ಮ, ನಾವು ಮಾಡಿದ್ರ ಕರ್ಮ ಐತಲ್ಲ, ನಾವು ಮಾಡಿದ ಕರ್ಮ ಅದು ಎಲ್ಲಿಗಂದ್ರೆ ಇಲ್ಲಿಗೆ ತಂದು ಹಚ್ಚೈತಿ ನಮ್ಮನ್ನ. ಅದಕ್ಕ ಹೊಲಕ್ಕ ಹೊಲ್ದಾಗ ಗಿಡಗಳು ಹಚ್ಬೇಕು, ದನಗಳು ಸಾಕ್ಬೇಕು, ಮನ್ಯಾಗ ಹೆಂಡಿ ಕಸ ಬೆಳಿಬೇಕು, ಹೆಂಡಿ ತೆಗಿಬೇಕು, ಗೊಬ್ಬರ ಮಾಡ್ಬೇಕು, ಹೊಲಕ್ಕೆ ಹಾಕ್ಬೇಕು. ಇನ್ನು ಚಲೋ ಗೊಬ್ಬರ ತಯಾರು ಮಾಡ್ಬೇಕಾಗಿತ್ತು ಅಂತಂದ್ರ ಹೊಲದಾಗ ನೀವು ಯಾವ್ದು ಬೇಕಾದ ಕಸ ಹೊಲದಾಗ ಹೋಗಿರಿ. ನಮ್ಮಲ್ಲೊಬ್ಬ ರೈತದನ್ರಿ, ಅರ್ಧ ಎಕರೆದಾಗ ವರ್ಷಕ್ಕೆ 2.5 ಲಕ್ಷ ತಗೋತಾನ. ನಮ್ಮ ಮಠದಿಂದ ಅಲ್ಲೇ ಒಂದ್ ಕಿಲೋಮೀಟರ್ನಾಗ ಅದಾನ. ಅವ್ನು ಹೊಲ್ದಾಗ ಹೋದ್ರಂದ್ರ ತಿಪ್ಪ್ಯಾಗ ಹೋದಂಗ ಆಕೈತ. ಅವ್ನು ನಿಂಬೆ ಹಣ್ಣಿನ ಗಿಡ ಒಂದ್ 10-12 ಹಚ್ಚಾನ, ಚಿಕ್ಕದ ಗಿಡ ಆತ ಒಂದ್ 10-15 ಜಾತಿ ಗಿಡಗಳು ಹಚ್ಚಾನ. ಯಾವಾಗ ಹೋದ್ರು ಅವ್ನ ಮನ್ಯಾಗ ಹಣ್ಣು ಇರತ್ತಾವ, ಒಂದ್ ದಿನ ಮಾರಕ್ ಹೋಗತ್ತಾರ. ಅವಂತಾನ ನನ್ನ ಮನಿ ಅಗದಿ ಭಾಳ ಚಲೋ ನಡ್ದೈತ್ರಿ. ಇದ್ರಾಗ ಎರಡು ಆಕಳ ಮನ್ಯಾಗ ಅದು ಹೊತ್ಕೊಂಡು ಹೋದವನು ಅಲ್ಲೇ ಅದ್ರಾಗ ಹೋಗೋದು ಬರ್ತಾನ ಹಿಂದೆ. ಹೊಲ್ದಾಗ ಹೋದ್ರ ತಿಪ್ಪಿ, ಹೊಲ ಸ್ವಚ್ಛ ಇರಬಾರ್ದು. ನಿಮ್ಗೊಂದು ಹೇಳ್ತೇನೆ, ಯಾವನು ಸ್ವಚ್ಛ ಇರ್ತೈತಲ್ಲ ಹೊಲ, ಅವನ ಮನಿ ಜಳ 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 ಮಾಡೇ ಹೋಗ್ತೈತ ಅದು. ತಿಳಿತನ್ ನಿಮ್ಗ? ನೀವು ಹೊಲ ಭಾಳ ಸ್ವಚ್ಛ ಮಾಡಿದ್ರಂದ್ರೆ ನಿಮ್ಮನ್ನ ಜಳ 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 ಗಾಂಧಿ ಕಟ್ಟಿಂಗ್ ಮಾಡೇ ಕಳಿಸ್ತೈತೆ, ಅದು ಬಿಡುದಿಲ್ಲ. ಹೊಲದಾಗ ಕಸ ಇರ್ಬೇಕು, ಯಾವಾಗ್ಲೂ ಕಸ ಇರ್ಬೇಕು, ಮತ್ತು ಕಸ ಮ್ಯಾಗ ಕತ್ತರಿಸಿರ್ಬೇಕು, ಬೇರ್ ನೆಲದಾಗ ಉಳ್ಕೊಂಡಿರ್ಬೇಕು. ಇರ್ಬೇಕಂದ್ರೆ ಬೆಳಿಕಿತ ಭಾಳ ದೊಡ್ಡದು ಇರಬಾರ್ದು. ನೀವು ಅದ ಭಾಳ ಚಲೋ ಆತಳ ಕಸ ಇರ್ಬೇಕು, ಅದನ್ನ ಬೆಳಿ.
ಮ್ಯಾಲ ಮ್ಯಾಲ ಕತ್ತರಿಸ್ಬೇಕಂತ, ಕತ್ತರಿಸಿ ಅಲ್ಲೇ ಹಾಕ್ಬೇಕು, ಅಲ್ಲೇ ಕೊಳಸ್ಬೇಕಂತ. ಒಂದ್ ಜರ ಜೀವಾಮೃತ ಹೊಡ್ರಿ ಅದ್ರ ಮ್ಯಾಗ, ಘನಜೀವಾಮೃತ ಇದು ಗೋಕೃಪಾಮೃತ ಹೊಡ್ರಿ. ಬೇಡ ಇರ್ಲಿಲ್ಲ ಅಂತಂದ್ರೆ ವೇಸ್ಟ್ ಡಿಕಂಪೋಸರ್ ಐತಲ್ಲ ಅದನ್ನ ಸ್ಪ್ರೇ ಮಾಡ್ರಿ, ಅಲ್ಲೇ ಕೊಳತ್ ಹೊಕ್ಕೈತ್ರಿ. ಹೊಲದಂದ ಮುಳ್ಳ ಸಹಿತ ತೆಗೆದು ಹೊರಗೆ ಹಾಕ್ಬಾರ್ದು. ಖರೇ ರೈತರಿದ್ದವ್ರು ಮುಳ್ಳ ಸಹಿತ ಹೊರಗೆ ಹಾಕ್ಬಾರ್ದು. ಎಲ್ಲಾರು ಒಂದು ತಗ್ಗು ಮಾಡ್ರಿ, ಎಲ್ಲಾರು ಒಂದು ಕುಟ್ರಿ ಮಾಡ್ರಿ, ಎಲ್ಲ ಹಾಕ್ರಿ. ಹಾಕಿ ಅದ್ರ ಮ್ಯಾಗ ನಾಲ್ಕು ಬುಟ್ಟಿ ಹಾಕಿ ಅದ್ರ ಮ್ಯಾಗ ಇವೆಲ್ಲ ಒಂದ್ ಜರ ಸ್ಪ್ರೇ ಮಾಡ್ರಿ, ಅಲ್ಲೇ ಕೊಳತ್ ಹೊಕ್ಕೈತಿ. ಒಂದು ಮಳೆಗಾಲದಾಗ ಖಲಾಸ್, ಮಳೆಗಾಲ ಮುಗಿದು ತಿಂಗಳಾಗೋದ್ರ ಗೊಬ್ಬರ ಆಗಿರ್ತೈತಿ ಹೊಲಕ್ಕೆ ನಂಬರ್ 1. ಎಲ್ಲಿಂದ ಹೊರಗಿನ ತರುವ ಅವಶ್ಯಕತೆ ಇಲ್ಲ. ಅಲ್ಲೆಲ್ಲೆಲ್ಲೆಲ್ಲಿ ಗಿಡಗಳಿದ್ವು ಅಂದ್ರೆ ತಪ್ಪಲ ಗಿಪ್ಪಲ ಬಳ್ಕೊಂಡು ಬರ್ರಿ, ಬಳ್ಕೊಂಡು ಬಂದು ಹೊಲ್ದಾಗ ತಿಪ್ಪಿ ಮಾಡ್ಕೋರಿ. ಹೊಲ್ದಾಗ ತಿಪ್ಪಿ ಮಾಡ್ಕೋಬೇಕ್ರಿ. ಒಬ್ಬರು ಹೊಲ್ದಾಗೂ ತಿಪ್ಪಿಲ್ರಪ್ಪ, ಒಬ್ಬರ ಮನ್ಯಾಗ ತಿಪ್ಪಿಲ್ಲ. ಜಳ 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 ಸ್ವಚ್ಛ ಕುಂತ ಬಿಟ್ಟ. ಹೆಂಗಾಗೋದ್ರಿ ಹಿಂಗಾದ್ರು ಒಕ್ಕಲ್ತನ? ಮನ್ಯಾಗ ಆಕಳ ಇಡ್ರಿ, ಚಲೋ ಹಾಲ ಮೊಸರ ಮಜ್ಜಿಗೆ ತುಪ್ಪ ಉಣ್ರಿ. ಹೊಲ್ದಾಗ ಚಲೋ ಕಾಳು ಬೆಳಿಬೇಕು, ನಮಗೆ ಎಷ್ಟು ಬೇಕಾವ ಅಷ್ಟರ ಹೇಳ ನಿಮಗೆ. ಇಲ್ಲಿ ನೋಡಿ, ಇಲ್ಲೊಬ್ಬ ರೈತ ಬಂದಾರ, ಆಗಲೇ ಇಲ್ಲಿ ಬಂದಾರ ನೋಡಿ. ಒಬ್ಬೊಬ್ರು ಒಂದೊಂದು ಮಾಡ್ಯಾರ ಅವ್ರು ನೋಡ್ರಿ ನೀವು, ನಮ್ಮೊಳಗಿನವ್ರು ಅವ್ರು ಸಾಹಸಿಗಳವ್ರು. ಯಾರು ಒಳ್ಳೆಣ್ಣೆ ಬೆಳ್ದಾರ. ಒಬ್ಬ ನೋಡ ಅವ ಕುಂತಾನವ, ಕುಂಬಳ ಬಳ್ಳಿಗೆ ಏನೇನು ಹಚ್ಚೋ ಹಾಗಲಕಾಯಿ ಹೀರಿಕಾಯಿ ಜೋಡಿಸ್ಯಾನ ಕುಂಬಳ ಬಳ್ಳಿಗೆ. ಬರೀ 3 ತಿಂಗಳು ಬರ್ತಿತ್ತು, ಈಗ ಅದು 6 ತಿಂಗಳು ಬರ್ತೈತಿ. ಬುದ್ಧಿ ಓಡಿಸ್ಬೇಕಲ್ಲ ಒಂದ್ ಜರ. ಇನ್ನು ನಮ್ಮ ಶ್ರೀದೇವಿ ಅವನ್ ಕರ್ಕೊಂಡು ಹೋಗಿ ಇವ ನಮ್ಮ ರೈತ ಅಂತ ಹೇಳಾಕಿ, ಇವ ನಮ್ಮ KVKದ ರೈತರತ್ತೆ, ಅವ ಮಾಡಿದ್ದವ. ಎಲ್ಲ ನಮ್ಮಲ್ಲಿ ಅದ ಮಾಡ್ತಾರೆ, ಇವರು ಅದ ಮಾಡ್ತಾರೆ, ಆ ಮಾತು ಬೇರೆ. ಈಗಾಗಲೇ ಬಂದ ಕೂಡ್ಲೇನೆ ಹೇಳಿಲ್ಲ ನನಗೆ, ಅಪ್ಪಾರ ಇವರೆಲ್ಲ ನಮ್ಮ KVKದ ರೈತರ ನೋಡ್ರಿ ಅಂತ ಹೇಳಿ. ಹೌದು, ಇವ್ರು KVKದ ಮೆಂಬರು, ಇವ್ರು KVK ಆಗೋಕ್ಕಿಂತ ಮುಂಚೆನೂ ಅವ್ರು ಮಾಡ್ತಿದ್ರು. ಆದ್ರೆ ಈಗ ಇವ್ರು ಸೈಂಟಿಸ್ಟ್ಗಳು ಅವ್ರಿಗೆ ಮಾರ್ಗದರ್ಶನ ಮಾಡೋದ್ರಿಂದ ಅವ್ರು ಇದ್ರೊಳಗೆ ಸುಧಾರಣೆ ಆಗ್ತದೆ. ಇದು ಬಹಳ ಮುಖ್ಯ. ನಾವು ಯಾವಾಗಲೂ ವಿಜ್ಞಾನಿಗಳನ್ನು ಬೈಕೋತ ಹೋಗೋಣ, ಇಬ್ಬರು ಕೈಯಾಗ ಕೈ ಸೇರಿಸಿ ಕೆಲಸ ಮಾಡಬೇಕು. ರೈತರು ಮತ್ತು ವಿಜ್ಞಾನಿಗಳು ಇಬ್ಬರು ಕೈಗೂಡಿಸ್ಕೊಂಡು ಕೆಲಸ ಮಾಡ್ಬೇಕು, ಸುಧಾರಣೆ ಆಕ್ಕೈತಿ. ಇರ್ಲಿಕ್ಕಂದ್ರೆ ನಾವು ಕೆಲವು ಮಂದಿ ಬರೇ ಇದೆಲ್ಲ ಕೆಲ್ಸಕ್ಕೆ ಬಾರ್ದು, ನಾವು ಮಾಡೋದು ಅಟ್ಟ ಕರೆ ಹಿಂಗೆಂದೂ ಅನ್ಕೋಬಾರ್ದು. ಈ ಜಗತ್ತಿನಾಗ ಎಲ್ಲೆಲ್ಲಿ ಏನೇನು ಚಲೋ ಸಿಗ್ತೈತೆ ಅದನ್ನೆಲ್ಲ ಸ್ವೀಕಾರ ಮಾಡ್ಬೇಕು, ಪ್ರಯೋಗ ಮಾಡ್ಬೇಕು. ಹಿಂಗೆ ಸಣ್ಣ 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 ವಸ್ತುಗಳನ್ನು ಬೆಳೆದಾರ. ಅವ್ ನೋಡು, ಒಬ್ಬ ರೈತ 22 ಪ್ರಕಾರದ ಜೋಳ ಬೆಳೆದಾರ. ಇವತ್ತಿನ ದಿವಸ ಒಬ್ಬ ರೈತರಿಗೆ, ಸಣ್ಣ ರೈತ ಇಷ್ಟೆಲ್ಲ ಜೀವಂತ ಇಟ್ಟಾನಲ್ಲ, ಕಡಿಮೆ ಎಲ್ಲ ಒಣ ಬೇಸಾಯದವರಲ್ಲ. ಎರಡನೇದ್ದು, ನಮ್ಮ ರೈತರು ಪರಂಪರೆಯಿಂದ ಏನ್ ಮಾಡ್ತಿದ್ರು ಅಂದ್ರೆ ಕಾಲ್ಗೈ ಮಾಡ್ತಿದ್ರು. ಸಾವಯವದೊಳಗೆ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಉತ್ತಮ ಉಪಾಯ ಅಂದ್ರೆ ಕಾಲ್ಗೈ. ಒಂದ್ ವರ್ಷ ದ್ವಿದಳ ಧಾನ್ಯ, ಒಂದ್ ವರ್ಷ ಏಕದಳ ಧಾನ್ಯ ಕಾಲ್ಗೈ ಮಾಡ್ಬೇಕು. ಮೂರನೇದ್ದು ಏನಾದ್ರೂ ಮಾಡ್ತಿದ್ರು ಅಂದ್ರೆ ಮಿಶ್ರ ಬೆಳೆಗಳನ್ನ ಮಾಡ್ತಿದ್ರು.
ಸಾವಯವದ ಈ ಒಣಬೇಸಾಯದಲ್ಲಿ ಸಾವಯವ ಮಾಡ್ಬೇಕಾಗಿತ್ತು ಅಂದ್ರೆ ಮಿಶ್ರ ಬೆಳೆಗಳನ್ನ ಮಾಡಿ ಜೋಳ ಬಿತ್ತಿದ್ರಂತಂದ್ರ ಅಗಸಿ ಕಡ್ಲಿ ಅಕಡಿ ಹಾಕ್ತಿದ್ರು, ಕುಸುಬಿ ಒಳಗ್ ಕೂಡಿಸ್ತಿದ್ರು, ಮಾಡ್ತಿದ್ರು. ಇಲ್ಲಿ ಇಷ್ಟೆಲ್ಲ ಬರ್ತಿದ್ವು ಅಂದ್ರೆ ಮನೆಗೆ ಎಣ್ಣೆನೂ ಬರ್ತಿತ್ತು, ಅಗಸಿ ಹಾಕ್ತಿದ್ರು, ಹಿಂಡಿ ಹಾಕಿತ್ತು, ಕಡ್ಲಿ ಹಾಕ್ತಿದ್ರು, ಬ್ಯಾಳೆ ಹಾಕಿತ್ತು. ಈಗ ಮುಂಗಾರಿತ್ತಂತಂದ್ರ ಹುಳ್ಳಿ ಮಡಿಕಿ ಅಕಡಿ ಹಾಕಿ ಮತ್ತ ನಡು ಒಂದೊಂದು ತೊಗರಿ ಸಾಲು ಹಾಕ್ತಿದ್ರು. ಮನೆಗೆ ತೊಗರಿ ಬ್ಯಾಳಿ ಹುಳ್ಳಿ ಮಡಿಕಿ ಎಲ್ಲ ಬರ್ತಿದ್ವು. ಯಾರು ಹೋಗೇ ಬಿಟ್ಟು ಹುಳ್ಳಿ ಮಡಿಕೆ ಬೆಳೆಯವ್ರು ಯಾರೋ ಈಗ ಅವ್ರು ಬೆಳಿತಾರ, ನಾವು ತೊಗೊಂಡ್ ಬರ್ತೀವಿ. ಅವ್ರು ರಾಜಸ್ಥಾನದವರು ಗುಜರಾತ್ದವರು ಬೆಳಿತಾರ, ನಾವು ತೊಗೊಂಡ್ ಬರ್ತೀವಿ ಅಷ್ಟೇ. ಈಗ ಇವೆಲ್ಲ ನಮ್ಮ ಪಾರಂಪರಿಕ ಪದ್ಧತಿಗಳು ಏನದಾವ ಇವನ್ನ ಉಳಿಸ್ಕೊಂಡು ಹೋದ್ರ ಒಣ ಬೇಸಾಯದಲ್ಲಿಯೂ ಸಹಿತ ನಮ್ಮ ಮಣ್ಣು ಚಲೋ ಇತ್ತು ಅಂದ್ರ, ನೀರನ್ನ ಸಂಗ್ರಹಿಸಿ ಮಣ್ಣಿನೊಳಗೆ ಇಟ್ಕೊಂಡಿವಿ ಅಂದ್ರ ನಮ್ಮ ಬೆಳೆಗಳು ಒಂದು ಬೆಳೆ ಒಂದು ಮಳೆ ಹೆಂಗಾರ ಬಿತ್ತು ಅಂತಂದ್ರೂ ಸಹಿತ ಬರ್ತೈತಿ. ಆದ್ದರಿಂದ ದನ ಕರ ಮಾಡಿಕೊಂಡು ಕಷ್ಟಪಟ್ಕೊಂಡು ಕೃಷಿ ಮಾಡ್ಕೊಂಡ್ರ ಉಂಡು ತಿಂದು ನಮ್ಮಷ್ಟು ಸುಖಿಗಳು ಯಾರು ಇರುವುದಿಲ್ಲ. ಹಂಗಾಗೋಣು ಅಂತ ಹೇಳಿ ಈಕೆ ನಮ್ಮ ಶ್ರೀದೇವಿ ದೆವ್ ಬೆನ್ನ ಹತ್ತಿದಂಗೆ ಬೆನ್ನ ಹತ್ತಿದ್ಲು. ದಿನಾ 10 ಸಾರಿ ಫೋನ್ ಮಾಡ್ದ ಅಪಾರ ಅವ್ರ ಮರ್ಕುಂಬೆ ಅವ್ರು ಈ ಕಡೆ ವಕೀಲೊಬ್ಬವ ಈ ಕಡೆ ಆ ಮರ್ಕುಂಬೆ ಅವ್ರು ನಮಗೆ ಬೆನ್ನ ಹತ್ಯಾರ್ರಿ, ಮರ್ಕುಂಬೆ ಅವ್ರು ನಮಗೆ ಬೆನ್ನ ಹತ್ಯಾರ್ರಿ ಅಂತ. ಅಣ್ಣ ಏನಪ್ಪ ನಿನ್ನ ಕಿಟ್ಕಿಟಿ, ಏನವ ನಿನ್ನ ಕಿಟ್ಕಿಟಿ ಅಂತ ಹೇಳಿ ಕಡಿಕ ನಾ ಬರ್ಲಿಲ್ಲ ಅಂದ್ರೆ ನಿಮ್ಗೆ ಇಷ್ಟು ಮಂದಿ ದರ್ಶನ ಹಾಕಿದ್ದಿಲ್ಲ ಅಂತ ನನಗನ್ನಿಸ್ತದೆ. ನಮ್ಮ ಪಾಲಿಗೆ ರೈತರ ದೇವರು ಹೌದಲ್ಲ? ಆ ರೈತರು ಇನ್ನಷ್ಟು ಇನ್ನಷ್ಟು ಸಾವಯವ ರೈತರ ಸಂಖ್ಯೆ ಹೆಚ್ಚಾಗ್ಬೇಕು, ಸಹಸ್ರಾವಧಿಯಲ್ಲಿ ಹೆಚ್ಚಾಗ್ಬೇಕು. ಮಗ್ಳು ಹೊಲ್ದಾವ್ ನೋಡಿ ಎಲ್ಲ ಪಟಾಯಿಸ್ತೈತಿ, ಆದ್ರೂ ಮಾಡೋದು ನಾ ಮಾಡ್ಬೇಕಂತಿದ್ದೇನ್ರಿ. ಖರೆ ಇವ್ನು ನೋಡಿ ಮಾಡ್ಯಾನಂತ ಅಂದ್ಗಿಂದರತ್ ಮಾಡೋದಿಲ್ಲತ್ತ. ಯಾವ ಇವನ್ ನೋಡಿ ಸುಧಾರಣೆ ಆದಿವ ಅಂದ್ಗಿಂದರತ್ ನಾ ಮಾಡೋದಿಲ್ರಿ. ಇರ್ಲಿಲ್ಲ ಅಂದ್ರೆ ನನಗೂ ಪಟಾಯಿಸಾಕತ್ತೈತಿ ಈಗ ಅದು. ಹಿಂಗೆ ಎಷ್ಟೋ ಮಂದಿ ನನ್ನ ಮುಂದೆ ಅಂದಾರ, ಏನ್ ಮಾಡೋದು ನಿಮ್ಮ ಕರ್ಮ? ನಾವ್ ಅಂತೀವಿ ಅಲ್ಲೋ ಮಗ್ಗಲ್ದವ್ರು ಮಾಡೋಲ್ರಲ್ಲ, ಅವ್ರ ಮಗ್ಗಲ್ದವ್ರು ಮುದ್ದಮ್ಮ ಮಾಡೋದು, ನಾವು ಮಾಡಿದೀವಿ ಅಂದ್ರೆ ಇವನ್ ಕಿಮ್ಮತ್ ಹೆಚ್ಚಾದ್ಗಿದೀತ. ಏನ್ ಮಾಡೋದಪ್ಪ? ಒಟ್ಟು ಏನಾರ ಪ್ರಯತ್ನ ಮಾಡೋಣ ಎಲ್ಲರೂ ಸೇರಿ ನಮ್ಮ ಸಂಖ್ಯೆ ಸಹಸ್ರಾವಧಿಯಲ್ಲಿ ಅಲ್ಲ ಲಕ್ಷಾವಧಿಯಲ್ಲಿ ಹೆಚ್ಚಾಗ್ಬೇಕು. ಈಗೇನ್ ಕರ್ನಾಟಕ ಮೊದಲ ನಂಬರ್ 4 ಕಿತ್ತು, ಈಗ ನಂಬರ್ 2 ಬಂದೈತಿ. ಸಾವಯವದೊಳಗೆ ಮಧ್ಯಪ್ರದೇಶ ನಂಬರ್ 1 ಆಗೈತಿ, ಕರ್ನಾಟಕ ನಂಬರ್ 2 ಐತಿ. ಈ 2%ಗಿಂತಲೂ ಹೆಚ್ಚಾಗ್ಯಾರ. ಇವ್ರು ಒಂದ್ ಜರ ಮಾಡಾಕತ್ತಿದ್ರ ಆಕೈತಿ, ನಾವ್ ಬಂದ್ರೆ ಅಟ್ಟ ಮಾಡ್ತಾರ ಇವ್ರು, ನಾವ್ ಇರ್ಲಿಲ್ಲ ಅಂದ್ರೆ ಮಾಡೋದಿಲ್ಲ. ಯಾಕೆ ಶ್ರೀದೇವಿ ಹೌದಿಲ್ಲ? ಮಾಡಾಕತ್ತಿ ಏನ ಗಟ್ಟಿ ಧ್ವನಿಲೇ ಹೇಳೋಳು.
ಯಾಕಂದ್ರ ಭಾಳ ಈ ನಮ್ಮ ಕೇಲಿ ಇಲ್ಲಿ ಮತ್ತಿಕೊಪ್ಪಕ್ಕಾಗಿಂದ ಭಾಳ ಕೆಲಸ ಮಾಡಾಕತ್ತಾರ. ಸೋಯಾಬೀನ್ದೊಳಗಂತೂ ದೊಡ್ಡ ಕ್ರಾಂತಿ ಮಾಡ್ಯಾರ ಈ ಭಾಗದಾಗ. ಬೀಜಗಳನ್ನ ಬೆಳೆಸೋದು ರೈತರಿಂದ, ಶೇಂಗಾದೊಳಗ, ಮತ್ತೆ ಅದ್ರಾಗ ಜ್ವಾಳದಾಗ, ಕಡ್ಲಿಯೊಳಗ, ಹೆಸರು ಉದ್ದು ಎಲ್ಲ ದ್ವಿದಳ ಧಾನ್ಯದೊಳಗ ರೈತರಿಗೆ ಒಳ್ಳೆ ಬೀಜಗಳನ್ನು ಕೊಡೋದು, ಬೆಳಿಲಿಕ್ಕೆ ಪ್ರೋತ್ಸಾಹನೆ ಕೊಡೋದು ಕೊಟ್ಟು ಅದು ಕೆವಿಕೆದ ಕೆಲಸನ ಅದೇ ಇರ್ತೈತಿ. ಭಾಳ ಚಂದ ಮಾಡಾಕತ್ತಾರ. ಹೌದಲ್ಲ ಗೌಡ? ಹಾ, ಮಾಡಾಕತ್ತಾರ. ಆಮ್ಯಾಗ ತಾವು ಈ ಭಾಗದೊಳಗಿನ ರೈತರು ಭಾಳ ಜನ ಇಲ್ಲಿ ಬೈಲಹೊಂಗಲ್ ತಾಲೂಕ್ನಾಗ ಸಾವಯವದ ಸಂತಿ ಮಾಡೋರು ಎಲ್ಲಿದಿರೋರು ಭಾಳ ಇಲ್ಲೇ ಇದಿರನ. ಹಾ, ಇಲ್ಲಿ ಇದ್ರೊಳಗ ನಮ್ಮ ಬೈಲಹೊಂಗಲ್ದ ಮಾರ್ಕೆಟ್ನೊಳಗೆ ವಾರಕ್ಕೆ ಒಂದು ಸಾರಿ, ಎರಡು ಸಾರಿ ಸಾವಯವ ಸಂತಿ ಮಾಡ್ತಾರೆ. ಮತ್ತು ಸ್ವಂತನ ಪ್ರಾಮಾಣಿಕತೆಯಿಂದ ನಮಗೆ ಯಾರು ಏನು ಅಂದಾರೇನು ಕೇಳ್ಯಾರೇನು ಏನೂ ಇಲ್ಲ, ಪ್ರಾಮಾಣಿಕವಾಗಿ ಇತ್ತಂದ್ರೆ ಒಯ್ದು ಇಡುದು, ಇರ್ಲಿಲ್ಲ ಅಂದ್ರೆ ಇಲ್ಲ. ಹಂಗ ಈ ಬೈಲಹೊಂಗಲ್ ತಾಲೂಕಿನಾಗ ಬಹಳ ಜನ ನಮ್ಮ ಡಾಕ್ಟರ್ನೂ ಸಹಿತ ಸಾವಯವ ರೈತ. ನಾವು ಸಣ್ಣ ಸಣ್ಣದು ಮಾಡ್ತೇವೆ, ಅವ್ರು ಭಾಳ ಮಾಡ್ತಾರ ರೈತರು. ಇನ್ನು ಉಳ್ದವ್ರು ಸಹಿತ ಎಷ್ಟು ಮಂದಿ ಅದಾರ ನಮ್ಗೆ ನಮ್ಮ ವಕೀಲರು ಆಗಲೇ ಹೇಳಿದ್ರು ನಾವು ಮಾಡಾಕತ್ತಿರು. ಅವಾಗ ನನ್ಗೆ ಗೊತ್ತಾದ ವಕೀಲರು ಒಕ್ಕಲ್ತನ ಮಾಡಾಕತ್ತಾರತ್ತ. ಹಿಂದೆ ಮರಿನೂ ತಯಾರು ಮಾಡ್ಯಾರ. ಇರ್ಲಿಲ್ಲ ಅಂದ್ರೆ ಅವನು ವಕೀಲಿನೂ ಮಾಡ್ತಾನೆ ಈಗ ಒಂದ್ ಜರ ಜರ. ಇಂಜಿನಿಯರ್ ಅದನ. ಇರ್ಲಿಕ್ಕಂದ್ರೆ ಉತ್ತರಾಧಿಕಾರಿ ಮಾಡ್ತಾರ ಭಾಳ ಮಂದಿ. ಅವ್ನು ಇಂಜಿನಿಯರ್ ಮಾಡಿ ಒಕ್ಕಲ್ತನನೂ ಮಾಡಕಲ್ಸ್ಯಾರ. ಇದನ್ನ ನಮ್ಮ ಮಕ್ಕಳಿಗೆ ಹಚ್ಚೋ ಅವಶ್ಯಕತೆ ಐತಿ. ಇರ್ಲಿಲ್ಲ ಅಂದ್ರೆ ನೀ ನಮ್ಮ ಹೊಲ ಸನ್ಯಾಕ ಬರಬೇಡ ಹೊಮ್ಮಗನ, ನೀ ಬೆಂಗಳೂರಿಗೆ ಹೋಗೋಣ, ಅವು ಇವು ಏನವು ಇವು ಅಲ್ಲಿ ಬೆಂಗಳೂರಾಗ ಏನು ಮಾಡ್ತಾರಂತೀರಿ ನೀವು? ಝೊಮ್ಯಾಟೊ ಇರ್ಲಿಕ್ಕೆ ಡ್ರೈವರು. ಇಲ್ಲಿ ಊರಾಗ 3/4 ಹಾಕೊಂಡು ಬಂದ್ರ.